ಹ್ಮ್ ಅದಕ್ಕೆ ಅದಕ್ಕೆ ಇವೆಲ್ಲ ಬಾವಡಿಗಳು ಸ್ವಲ್ಪ ಇದು ಮಾಡ್ರಿ, ಗಂಭೀರ ಆಗ್ಬಾರ್ದು. ಇದಕ್ಕೆ ಸ ಕುತ್ತಿಗೆ ಬಂದಾಗ ಮಾಡಕ್ ಹೋಗುದಲ್ಲ, ಕುತ್ತಿಗೆ ಬರ್ಲಾರ್ದಂಗ ನೋಡ್ಕೋಬೇಕಲ್ಲ. ಎಲ್ಲಾ ಬಾವಡಿಗಳನ್ನ ಉಪಯೋಗಿಸುವಂತ ಕೆಲಸ ತಾವು ಮಾಡ್ರಿ ಅನ್ನೋ ಮಾತನ್ನ ಸಂದರ್ಭ ಹೇಳಿ ತಮ್ಮೆಲ್ಲರಿಗೂ ಒಂದು ಶುಭವನ್ನ ಹಾರೈಸಿ, ಇಂಧನ ಇಲಾಖೆಯನ್ನು ಕೂಡ ಬಹಳ ಒಳ್ಳೆ ರೀತಿಯಿಂದ ತಾವು ಕೆಲಸ ಮಾಡ್ತಾ ಇದ್ದೀರಿ. ಇನ್ನಷ್ಟು ಜಾಗರೂಕತೆಯಿಂದ ಕೆಲಸ ಮಾಡ್ರಿ. ಮೊನ್ನೆ ಕೆಲವು ಘಟನೆ ನಡೆದಾವ, ಅವೆಲ್ಲ ಹಂಗಂಗೆ ಬಿಟ್ಟು ಹೋಗಿರ್ತೀರಿ. ಒಬ್ಬ ಜೀವ ಹೋಯ್ತು ಒಂದು, ಆ ರೀತಿ ಆಗ್ಬಾರ್ದು. ಹಂಗೆ ಟ್ರಾನ್ಸ್ಫಾರ್ಮರ್ಸ್ ಇದನ್ನ ಬಿಟ್ಟು ಹೋಗುವಂಥದ್ದು ಆಗ್ಬಾರ್ದು. ಜನರಿಗೂ ಜಾಗೃತಿ ಮಾಡಾಕತ್ತೀರಿ ನೀವು ಎಲ್ಲಾನು. ಇದನ್ನು ಪ್ಯಾಂಪ್ಲೆಟ್ ತೋರ್ಸ್ಯಾರ ನೀವು, ನಿಜಲ್ಗೇರು ನಿಮ್ಮ ಎಸ್ ಸಿ ಅವ್ರು ತೋರಿಸಿದಾರೆ. ಹೀಗಾಗಿ ಒಳ್ಳೆ ರೀತಿಯಿಂದ ಇಂಧನ ಇಲಾಖೆ ತಮ್ಮ ಕಷ್ಟಗಳ ಮಧ್ಯನೂ ಕೂಡ, ಯಾಕಂದ್ರೆ ಅವ್ರದ್ದು ಕಷ್ಟ ಭಾಳ ಐತಿ. ಇಂಧನ ಇಲಾಖೆ ಸಬ್ಸಿಡಿ ಕಂಡಾಪಟ್ಟಿ ಐತಿ. ಬಂಗಾರಪ್ಪ ಅವ್ರು ಮಾಡಿದಂಥದ್ದು ಸಬ್ಸಿಡಿನೂ ಐತಿ, ನಾವು ಮಾಡಿದಂಥ ಸಬ್ಸಿಡಿನೂ ಭಾಳ ಐತಿ. ಈಗ ಆ ಸಬ್ಸಿಡಿ ಮಧ್ಯದಾಗ ಅವ್ರು ಕೆಲಸ ಮಾಡ್ಬೇಕು, ಅವ್ರ ಕಷ್ಟ ನಮ್ಗೆ ಗೊತ್ತೈತಿ. ಹೀಗಾಗಿ ಅವ್ರಿಗೆ ನಾವು ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು. ಅವರು ಕೂಡ ಒಳ್ಳೆ ರೀತಿಯ ಕೆಲಸ ಹಿಂದೆ ಮಾಡಿದಾರೆ, ಮುಂದೆ ಉಳ್ಸ್ಕೊಂಡು ಹೋಗ್ತಾರೆ ಅನ್ನೋ ವಿಶ್ವಾಸ ವ್ಯಕ್ತಪಡಿಸಿ ನನ್ನ ಮಾತಿಗೆ. ಹ್ಮ್ ಅದಕ್ಕೆ ಅದಕ್ಕೆ ಇವೆಲ್ಲ ಬಾವಡಿಗಳು ಸ್ವಲ್ಪ ಇದು ಮಾಡ್ರಿ, ಗಂಭೀರ ಆಗ್ಬಾರ್ದು. ಇದಕ್ಕೆ ಸ ಕುತ್ತಿಗೆ ಬಂದಾಗ ಮಾಡಕ್ ಹೋಗುದಲ್ಲ, ಕುತ್ತಿಗೆ ಬರ್ಲಾರ್ದಂಗ ನೋಡ್ಕೋಬೇಕಲ್ಲ. ಎಲ್ಲಾ ಬಾವಡಿಗಳನ್ನ ಉಪಯೋಗಿಸುವಂತ ಕೆಲಸ ತಾವು ಮಾಡ್ರಿ ಅನ್ನೋ ಮಾತನ್ನ ಸಂದರ್ಭ ಹೇಳಿ ತಮ್ಮೆಲ್ಲರಿಗೂ ಒಂದು ಶುಭವನ್ನ ಹಾರೈಸಿ, ಇಂಧನ ಇಲಾಖೆಯನ್ನು ಕೂಡ ಬಹಳ ಒಳ್ಳೆ ರೀತಿಯಿಂದ ತಾವು ಕೆಲಸ ಮಾಡ್ತಾ ಇದ್ದೀರಿ. ಇನ್ನಷ್ಟು ಜಾಗರೂಕತೆಯಿಂದ ಕೆಲಸ ಮಾಡ್ರಿ. ಮೊನ್ನೆ ಕೆಲವು ಘಟನೆ ನಡೆದಾವ, ಅವೆಲ್ಲ ಹಂಗಂಗೆ ಬಿಟ್ಟು ಹೋಗಿರ್ತೀರಿ. ಒಬ್ಬ ಜೀವ ಹೋಯ್ತು ಒಂದು, ಆ ರೀತಿ ಆಗ್ಬಾರ್ದು. ಹಂಗೆ ಟ್ರಾನ್ಸ್ಫಾರ್ಮರ್ಸ್ ಇದನ್ನ ಬಿಟ್ಟು ಹೋಗುವಂಥದ್ದು ಆಗ್ಬಾರ್ದು. ಜನರಿಗೂ ಜಾಗೃತಿ ಮಾಡಾಕತ್ತೀರಿ ನೀವು ಎಲ್ಲಾನು. ಇದನ್ನು ಪ್ಯಾಂಪ್ಲೆಟ್ ತೋರ್ಸ್ಯಾರ ನೀವು, ನಿಜಲ್ಗೇರು ನಿಮ್ಮ ಎಸ್ ಸಿ ಅವ್ರು ತೋರಿಸಿದಾರೆ. ಹೀಗಾಗಿ ಒಳ್ಳೆ ರೀತಿಯಿಂದ ಇಂಧನ ಇಲಾಖೆ ತಮ್ಮ ಕಷ್ಟಗಳ ಮಧ್ಯನೂ ಕೂಡ, ಯಾಕಂದ್ರೆ ಅವ್ರದ್ದು ಕಷ್ಟ ಭಾಳ ಐತಿ. ಇಂಧನ ಇಲಾಖೆ ಸಬ್ಸಿಡಿ ಕಂಡಾಪಟ್ಟಿ ಐತಿ. ಬಂಗಾರಪ್ಪ ಅವ್ರು ಮಾಡಿದಂಥದ್ದು ಸಬ್ಸಿಡಿನೂ ಐತಿ, ನಾವು ಮಾಡಿದಂಥ ಸಬ್ಸಿಡಿನೂ ಭಾಳ ಐತಿ. ಈಗ ಆ ಸಬ್ಸಿಡಿ ಮಧ್ಯದಾಗ ಅವ್ರು ಕೆಲಸ ಮಾಡ್ಬೇಕು, ಅವ್ರ ಕಷ್ಟ ನಮ್ಗೆ ಗೊತ್ತೈತಿ. ಹೀಗಾಗಿ ಅವ್ರಿಗೆ ನಾವು ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು. ಅವರು ಕೂಡ ಒಳ್ಳೆ ರೀತಿಯ ಕೆಲಸ ಹಿಂದೆ ಮಾಡಿದಾರೆ, ಮುಂದೆ ಉಳ್ಸ್ಕೊಂಡು ಹೋಗ್ತಾರೆ ಅನ್ನೋ ವಿಶ್ವಾಸ ವ್ಯಕ್ತಪಡಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ.